ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಂದಾದೀಪ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನನಗೆ ತುಂಬ ಅಂದರೆ ತುಂಬ ಖುಷಿಯಾಗಿದೆ. ಈ ಖುಷಿಗೆ ಕಾರಣ ನೀವು ಹೌದು. ಏನಪ್ಪ ಅಂತಂದರೆ, ನೀವು ಆಲ್ರೆಡಿ ತಮ್ಮನೇಲಲ್ಲಿ ನೋಡಿರ್ತೀರ ನಾನು ಇವತ್ತು ಯಾಕೆ ಇಷ್ಟು ಹ್ಯಾಪಿಯಾಗಿದ್ದೀನಿ ಅಂತ. ಒಂದು ಫಸ್ಟ್ ಆಫ್ ಆಲ್ ಒಂದು ಲಕ್ಷ ಸಬ್ಸ್ಕ್ರೈಬರ್ ಆಗಿರೋದಕ್ಕೆ ನಿಮಗೆ ಚಿರಋಣಿಯಾಗಿರ್ತೀನಿ. ಅಂದರೆ ನನಗೆ ತುಂಬ ಅಂದರೆ ತುಂಬ ಹೇಳ್ಕೊಳಕ್ಕೆ ಆಗ್ಲಾರ್ದಷ್ಟು ತುಂಬ ಖುಷಿ ಆಗ್ತಿದೆ. ಏನಂತಂದರೆ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ, ಒಂದು ಲಕ್ಷ ಯೂಟ್ಯೂಬಲ್ಲಿ ಒಂದು ಲಕ್ಷ ಸಬ್ಸ್ಕ್ರೈಬರ್ ಆದರೆ ಸಬ್ಸ್ಕ್ರೈಬರ್ಸ್ ಆದರೆ ಸಿಲ್ವರ್ ಪ್ಲೇ ಬಟನ್ ಕೊಡ್ತಾರೆ ಅಂತ ಎಲ್ರಿಗೂ ಗೊತ್ತು. ಸೊ ನನಗೂ ಕೂಡ ಬಂದಿದೆ. ಇದೆಲ್ಲ ಸಾಧ್ಯ ಆಗಿರೋದು ನಿಮ್ಮಿಂದ. ಸೊ ನಿಮ್ಗೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಫ್ರೆಂಡ್ಸ್, ಇನ್ನೊಂದು ನನಗೆ ತುಂಬ ಅಂದರೆ ಸಿಲ್ವರ್ ಪ್ಲೇ ಬಟನ್ ಬರ್ ನೋಡಬೇಕಂತ ತುಂಬ ಆಸೆ ಇತ್ತು. ಬೇರೆ ಯೂಟ್ಯೂಬ್ ಚಾನಲ್ ನೋಡ್ಬೇಕಾದ್ರೆ ಅವ್ರು ನೋಡಿಬಿಟ್ಟು ನನಗೂ ಹಂಗೆ ಅನ್ಸೋದು, ಯಾವತ್ತಪ್ಪ ಬರೋದು ನನಗೂ ಅಂತ. ಬಟ್ ಇಷ್ಟು ಬೇಗ ಬಂತಂದಾಗ ತುಂಬ ಅಂದರೆ ತುಂಬ ಖುಷಿ ಆಯಿತು. ಅದನ್ನು ಅನ್ಬಾಕ್ಸಿಂಗ್ ಎಲ್ಲ ನಿಮಗೆ ತೋರಿಸೋಣ ಅಂತ ಹೇಳ್ಬಿಟ್ಟು ನೋಡಿರಿ, ಈ ಥರ ಬಾಕ್ಸಲ್ಲಿ ಬಂದಿರೋದು ನೋಡಿ. ಇದು ಬಂದುಬಿಟ್ಟು ನನಗೆ ಸಿಕ್ ಆರನೇ ತಾರೀಕಿಗೆ ಬಂದಿರೋದು. ಬಟ್ ನನಗೆ ಇದನ್ನು ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಮತ್ತು ನಾನು ಊರಿಗೆ ಹೋಗಿದ್ದೆ, ನಮ್ಮ ಅಮ್ಮವ್ರ ಊರಿಗೆ. ಅಲ್ಲಿ ಬಂದುಬಿಟ್ಟು ಏನಂದರೆ ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ ಹೌದು. ಸೊ ಹಂಗಾಗಿ ಏನೂ ಇದು ಮಾಡೋಕ್ಕಾಗಲಿಲ್ಲ, ಅಂದರೆ ವೀಡಿಯೋ ಮಾಡಿಬಿಟ್ಟು ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಸೊ ನನಗೆ ಕೆ ಜಿ ಎಫ್ ಬಂದಮೇಲೆ ಸ್ವಲ್ಪ ಟೈಮ್ ಸಿಕ್ತು. ಸೊ ಹಂಗಾಗಿ ನಿಮಗೆ ಇವತ್ತು ವೀಡಿಯೋ ಮಾಡಿಬಿಟ್ಟು ಇದನ್ನು ನಿಮಗೆಲ್ಲರಿಗೂ ತೋರಿಸೋಣ ಅಂತ ಹೇಳ್ಬಿಟ್ಟು ಇವತ್ತು ವೀಡಿಯೋ ಮಾಡ್ತಿದ್ದೀನಿ. ಇದನ್ನು ಬಾಕ್ಸ್ ಓಪನ್ ಮಾಡಿಬಿಟ್ಟು ಸ್ವಲ್ಪ ಡಿಫ್ರೆಂಟಾಗಿ ಬಂದಿದೆ ಫ್ರೆಂಡ್ಸ್. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಈ ಖುಷಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕಂತ ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ ನನಗೂ.
ನೋಡಿ ಫ್ರೆಂಡ್ಸು, ಅಂದರೆ ಫ್ರಂಟ್ ಕ್ಯಾಮ್ರಾದಲ್ಲಿ ಅಷ್ಟೊಂದು ಕ್ಲಿಯರಾಗಿ ಕಾಣಿಸ್ತಿರ್ಲಿಲ್ಲ, ಯಾಕಂದರೆ ಅಲ್ಲಿ ಮಿರರ್ ಮಿರರ್ ಬಂದಿರೋದ್ರಿಂದ. ಸೊ ಹಂಗಾಗಿ ಬ್ಯಾಕ್ ಕ್ಯಾಮ್ರಾದಲ್ಲಿ ನಿಮಗೆ ಕ್ಲಿಯರಾಗಿ ಕಾಣಿಸ್ಲಿ ಅಂತ ಹೇಳ್ಬಿಟ್ಟು ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸೋ ಪ್ರಯತ್ನ ಮಾಡಿದ್ದೀನಿ. ನೋಡಿ, ಓಲ್ಡು ಯೂಟ್ಯೂಬರ್ಸ್ಗೂ ಇವಾಗ ನ್ಯೂ ಯೂಟ್ಯೂಬರ್ಸ್ಗೂ ಬರ್ತಿರ್ತಕ್ಕಂಥ ಈ ಸಿಲ್ವರ್ ಪ್ಲೇ ಬಟನ್ ಏನು ಡಿಫ್ರೆನ್ಸ್ ಇದೆ ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಕೂಡ ಮಾಡ್ಬೋದು. ಯಾಕಂದರೆ ಸ್ವಲ್ಪ ಸೈಜು ಚಿಕ್ಕದಾಗಿ ಬಂದಿದೆ, ಆಮೇಲೆ ಮಿರರು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇದು ಬಂದುಬಿಟ್ಟು ಯೂಟ್ಯೂಬ್ ಟೀಮಿಂದ ಬಂದಿರತಕ್ಕಂಥ ಒಂದು ಇದೌದು ಸರ್ಟಿಫಿಕೇಟ್ ಥರ ಬಂದಿದೆ. ಅದಾದಮೇಲೆ next YouTube C E O ಕೂಡ ಅವ್ರ ಕಡೆಯಿಂದ ಕೂಡ ಒಂದು ಸರ್ಟಿಫಿಕೇಟ್ ಬಂದಿದೆ. ಈಗೇನು ಸಿಲ್ವರ್ ಪ್ಲೇ ಬಟನ್ ತೆಗಿತಾ ಇದೀನಲ್ವ, ಅದ್ರ ಮೇಲ್ಗಡೆ ಆ ಮೇಲ್ಗಡೆ ಯಾವ್ದು ಅದು ಸಿ ಇ ಒ ಕಡೆಯಿಂದ ಬಂದಿರತಕ್ಕಂಥ ಒಂದು ಸರ್ಟಿಫಿಕೇಟ್ ಹೌದು. ತುಂಬ ಖುಷಿ ಆಗುತ್ತೆ ಫ್ರೆಂಡ್ಸ್. ಕೆಲವ್ರಿಗೆ ಸಿಲ್ಲಿ ಅನಿಸ್ಬೋದು, ಬಟ್ ನಮಗೆ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಯಾಕಂತಂದರೆ ಏನೋ ಒಂದು ಮಾಡೋ ಮಾಡಿದಾಗ ಅದಕ್ಕೆ ಒಂದು ಶಬಾಷ್ಗಿರಿ ಅಂತ ಏನು ಕರೀತಾರಲ್ವ ಕನ್ನಡದಲ್ಲಿ, ಆ ಥರ ಅನಿಸುತ್ತೆ. ಒಂದು ಏನೇ ಕೆಲಸ ಮಾಡ್ರು ಇನ್ನೂ ಮಾಡಬೇಕು ಅಂತ ಒಂದು ಹುಮ್ಮಸ್ ಬರುತ್ತೆ ಈ ಥರ ಎಲ್ಲ ಬಂದಾಗ. ಸೊ ಅದು ಅದೇ ಥರ ನನಗೂ ಫೀಲ್ ಆಯಿತು, ತುಂಬ ಖುಷಿ ಆಯಿತು.
ನೋಡಿ, ಸಿಲ್ವರ್ ಪ್ಲೇ ಬಟನ್ ಬಂದುಬಿಟ್ಟು ಸ್ವಲ್ಪ ಡಿಫ್ರೆಂಟ್ ಆಗಿರ್ಬೋದು. ಬಟ್ ನಾನು ಈ ಮಿರರೆಲ್ಲ ಇರೋದನ್ನೆಲ್ಲ ನಾನು ಅಬ್ಸರ್ವ್ ಮಾಡಿ ನೋಡಿಲ್ಲ. ಜಸ್ಟ್ ನಾನು ಕೂಡ ನೋಡಿದ್ದು ಸಿಲ್ವರ್ ಪ್ಲೇ ಬಟನ್ ಅಂತ. ಬಟ್ ಸೈ ಸೈಜ್ ನೋಡಿದಾಗ ನೋಡೋ ನೋಡೋದಕ್ಕೆ ಗೊತ್ತಾಗುತ್ತೆ ಸ್ವಲ್ಪ ಚಿಕ್ಕದಿದೆ. ಏನು ಬೇರೆ ಏನಾರ ಡಿಫ್ರೆನ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ತುಂಬ ಖುಷಿ ಆಯಿತು ಫ್ರೆಂಡ್. Nandaadeepa three six zero ಅಂತ ಕೂಡ ಇದೆ ನೋಡಿ ನೇಮು, ಅಂದರೆ ಒಂದು ಲಕ್ಷ ಸಬ್ಸ್ಕ್ರೈಬರ್ಸ್ ಅಂತೇಳಿ ಮೆನ್ಷನ್ ಮಾಡಿದ್ದಾರೆ ನೋಡಿ. ಸೂಪರ್, ಇಷ್ಟ ಆಯ್ತು ಅಂದ್ಕೊತೀನಿ. ಇಷ್ಟ ಆದರೆ ಕಾ ಅಂದರೆ ಇಟ್ಸ್ ಇಷ್ಟ ಅಂದರೆ ನನಗೆ ಯಾರೆಲ್ಲ ಸಪೋರ್ಟ್ ಮಾಡಿ ಒಳ್ಳೇದಾಗಲಿ ಅಂತ ಬಯಸ್ತಾ ಇದ್ದೀರೋ ಅವರೆಲ್ಲ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಿಮಗೂ ಖುಷಿ ಆಗುತ್ತೆ ಅಂದ್ಕೊಳ್ತೀನಿ. ತುಂಬ ಖುಷಿ ಆಯಿತು ನೋಡಿ. ಡಿಫ್ರೆನ್ಸ್ ಏನು ಏನು ಡಿಫ್ರೆನ್ಸ್ ಇದೆ ಅಂತ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ಫ್ರೆಂಡ್ಸ್, ಅದು ಇದು ಫ್ರಂಟ್ ಕ್ಯಾಮ್ರಾದಲ್ಲಿ ಇದು ಅವಾರ್ಡ್ ಬಂದುಬಿಟ್ಟು ಸಿಲ್ವರ್ ಬಟನ್ ಬಂದುಬಿಟ್ಟು ಅಷ್ಟು ಕ್ಲಿಯರಾಗಿ ಕಾಣಿಸಲ್ಲ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಅನ್ಬಾಕ್ಸಿಂಗ್ ಮಾಡೋದನ್ನೆಲ್ಲ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ದೆ. ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಸ್ವಲ್ಪ ದೊಡ್ಡದು ಬರ್ತಿದೆ, ಎಲ್ಲ ಹಳೆ ಯೂಟ್ಯೂಬರ್ಸ್ಗೆಲ್ಲ ಸ್ವಲ್ಪ ದೊಡ್ಡದಿದೆ, ನಾನು ನೋಡಿದ್ ನೋಡಿದ್ದೀನಿ. ಸೊ ಬಟ್ ಆಗಸ್ಟ್ ಮಂತಿಂದ ಸ್ವಲ್ಪ ಚೇಂಜ್ ಮಾಡಿದಾರಂತೆ. ಅದರ ಆದರೆ ನನಗೆ ಇದು ಮೇಲ್ ಬಂದಾಗೆ ಅದರಲ್ಲಿ ಬಂದಿತ್ತು ಅನ್ಬಾಕ್ಸಿಂಗ್ ಈ ಥರ ಮಾಡಿ. ಆಮೇಲೆ ಆಗ ಆಗಸ್ಟಿಂದ ಬರೋ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಂತ ಬಂದಿತ್ತು. ಸೊ ನನಗೂ ಕೂಡ ಕ್ಯೂರಿಯಾಸಿಟಿ ಇತ್ತು, ನೋಡಿದೆ. ಸೂಪರ್ ಚೆನ್ನಾಗಿದೆ. ಯಾವ್ದಾರ ಆಗಲಿ ಒಂದು ಅವಾರ್ಡ್ ಬಂದರೆ ಎಷ್ಟು ಖುಷಿ ಅಲ್ವಾ. ಇವಾಗ ಏನಾರ ದುಡ್ಡು ಬಂದಿರುತ್ತೆ ಅಂದ್ಕೊಳ್ಳಿ, ಆ ದುಡ್ಡು ನಮ್ಮ ಕೈಲಿ ಇರೋದಿಲ್ಲ. ಬಟ್ ಇದು ಬಂದ್ಬಿಟ್ಟು ಇದು ಬಂದ್ಬಿಟ್ಟು ನಿಜವಾಗ್ಲೂ ತುಂಬ ತುಂಬ ಖುಷಿ ಆಗುತ್ತೆ ಫ್ರೆಂಡ್ಸ್. ಇದು ಶಾಶ್ವತವಾಗಿ ನಮ್ಮ ಜೊತೆಗೇ ಇರುತ್ತಲ್ವಾ. ಸೊ ಹಂಗಾಗಿ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ನಮ್ಗೆ ಯಾವ್ದಾರು ಒಂದು ಕಬ್ಬಿಣದಾಗಲಿ ಬರಲಿ, ನಮಗೆ ಸಿಲ್ವರ್ದು ಬಂಗಾರದ್ದು ಅದೆಲ್ಲ ಈ ಮ್ಯಾಟ್ರ್ ಅಲ್ಲ, ಬಟ್ ಬಂದಿರೋದೆಲ್ಲ ಖುಷಿ, ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ದುಡ್ಡಿಗಿಂತೂ ತುಂಬ ಖುಷಿ ಆಗ್ತಿರೋದು ಈ ಅವಾರ್ಡ್ ಬಂದಿರೋದಕ್ಕೆ. ನನಗೆ ನಿಜವಾಗ್ಲೂ ಸುಳ್ಳು ಹೇಳ್ತಿಲ್ಲ. ಯಾಕಂತಂದರೆ ಲೈಫಲ್ಲಿ ಏನೋ ಒಂದು ಚಿಕ್ಕ ಯಾವ್ದಾದ್ರು ಮಕ್ಳಿಗಾಗಲಿ ನಾವು ಫಸ್ಟ್ ಏನಾರು ಅವಾರ್ಡ್ ಬಂದಾಗ ಎಷ್ಟು ಖುಷಿ ಪಡ್ತೀವಿ. ಸೊ ನನಗೂ ಅದೇ ಅಷ್ಟು ಖುಷಿನೇ, ಅಷ್ಟೇ ಖುಷಿ ಆಗ್ತಿರೋದು. ನಿಮಗೂ ಕೂಡ ಖುಷಿ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಅಂದರೆ ಯಾಕಂತಂದರೆ ಇದೆಲ್ಲ ಸಾಧ್ಯ ಆಗಿರೋದು ನಿಮ್ಮಿಂದ ಅಲ್ವಾ. ಸೊ ಹಂಗಾಗಿ ನನಗೆ ಪದೇ ಪದೇ ನೋಡ್ಬೇಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ. ಮತ್ತೆ ಮತ್ತೆ ನೋಡ್ಬೇಕು, ನಿಮಗೂ ಕೂಡ ತೋರಿಸ್ಬೇಕು ಅನ್ಸುತ್ತೆ, ನನಗೂ ಕೂಡ ನೋಡ್ಬೇಕು. ಇದು ಇಲ್ಲಿ ಬಂದ್ಬಿಟ್ಟು ಸೆಂಟ್ರಲ್ಲಿ ಸ್ವಲ್ಪ ಮಿರರ್ ಇದೆ ಫ್ರೆಂಡ್ಸ್. ಹಂಗಾಗಿ ಅಷ್ಟು ನಾನು ಕ್ಯಾಮ್ರಾ ಮುಂದೆ ಬಂದ ತಕ್ಷಣನೇ ಇಲ್ಲಿ ನೋಡ್ರಿ ಅಷ್ಟು ಕ್ಲಿಯರಾಗಿ ಕಾಣಿಸ್ಲಿಲ್ಲ. ಸ್ವಲ್ಪ ಇಲ್ಲಿ ಬಂದ್ಬಿಟ್ಟು ಮಿರರ್ ಇದೆ, ಇಲ್ಲಿ ಸಿಂಬಲ್ ಇದೆ, ಯೂಟ್ಯೂಬ್ದು ಸಿಂಬಲ್. ಸೊ ಹಂಗಾಗಿ ನೋಡಿ ತುಂಬ ಜನ ಕೇಳ್ತಾ ಇದ್ರು, ವಿಡಿಯೋ ಮಾಡಿ, ಸಿಲ್ವರ್ ಪ್ಲೇ ಬಟನ್ ಬಂದಿರೋದನ್ನ ಬಂದಿದೆನಾ ಮೇಡಮ್, ಮತ್ತು ಬಂದಿರೋ ಬಂದಿದ್ರೆ ಅದನ್ನು ಒಂದು ವಿಡಿಯೋ ಮಾಡಿ ನೋಡಬೇಕಂತ ನಮಗೂ ಕ್ಯೂರಿಯಾಸಿಟಿ ಇದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಕೂಡ ಮಾಡ್ತಾಯಿದ್ರು. ಬ್ರದರ್ ನೋಡಿ ಬಂದಿದೆ, ಇವತ್ತು ಕೂಡ ಹಾಕಿದ್ರು. ಯಾರೋ ಒಬ್ಬರು ಬ್ರದರ್ ಕಂಟಿನ್ಯೂಯಸ್ ಆಗಿ ಒಂದು ತ್ರೀ ಡೇಸಿಂದನೂ ಮೇಡಮ್ ಸಿಲ್ವರ್ ಪ್ಲೇ ಬಟನ್ ಬಂತ ವಿಡಿಯೋ ಮಾಡಾಕಿ ಅಂತೇಳಿ ಕಮೆಂಟ್ ಮಾಡ್ತಾನೆ ಇದ್ರು. ಸರ್ ನೋಡಿ ಬಂದಿದೆ, ಈಗ ಆಲ್ರೆಡಿ ತೋರಿಸಿದ್ದೀನಿ. ಇದು ಫ್ರಂಟ್ ಕ್ಯಾಮ್ರಾದಲ್ಲಿ ಈ ಥರ ಕಾಣಿಸ್ತಿರೋದು, ಬಟ್ ಬ್ಯಾಕ್ ಕ್ಯಾಮ್ರಾದಲ್ಲಿ ನಿಮಗೆ ಕ್ಲಿಯರಾಗಿ ಕಾಣಿಸ್ತಿದೆ ಅಂದ್ಕೊಳ್ತೀನಿ. ನನಗಂತೂ ತುಂಬ ಖುಷಿ ಆಯಿತು ಫ್ರೆಂಡ್ಸ್. ನಿಜವಾಗ್ಲೂ ಎಷ್ಟು ಖುಷಿ ಅಂದರೆ ಹೇಳ್ಕೊಳಕ್ಕಾಗ್ಲಾರ್ದಷ್ಟು ಖುಷಿ ಬಂತು, ಖುಷಿ ಆಗ್ತಿದೆ ನನಗೆ. ಎಲ್ಲರೂ ಆರೈಸಿ ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching.